ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಅಂಬೇಡ್ಕರ್ ಜಯಂತಿ ದಲಿತ ಸಂಘಟನೆಗಳ ಎರಡು ಗುಂಪುಗಳ ನಡುವೆ ವಾಗ್ವಾದ ಅಂಬೇಡ್ಕರ್ ಜಯಂತಿ ಆಚರಣೆಯ ಸಿದ್ಧತೆಗಳಿಗಾಗಿ ಬುಧವಾರ ಕರೆದಿದ್ದ ಪೂರ್ವಭಾವಿ ಸಭೆಯಲ್ಲಿ ದಲಿತ ಸಂಘಟನೆಗಳ ಎರಡು ಗುಂಪುಗಳ ನಡುವೆ ವಾಗ್ವಾದ ನಡೆದು ಒಂದು ಗುಂಪು ಸಭೆಯನ್ನ ಬಹಿಷ್ಕರಿಸಿ ಹೊರ ನಡೆದರು ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಕೊಳಕು ಬಟ್ಟೆ ಹೊದಿಸಿರುವುದನ್ನು ತೆರವುಗೊಳಿಸಿ ಅನಾವರಣಗೊಳಿಸಬೇಕು ನಂತರ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಬೇಕು ಎಂದು ಒತ್ತಾಯಿಸಿದರು ಅಂಬೇಡ್ಕರ್ ಪುತ್ಥಳಿಯ ವಿಷಯ ನ್ಯಾಯಾಲಯದಲ್ಲಿದೆ ಹೀಗಾಗಿ ಅದರ ಬಗ್ಗೆ ಇಲ್ಲಿ ಚರ್ಚಿಸುವುದು ಸರಿಯಲ್ಲ ಎಂದು ತಹಶೀಲ್ದಾರ್ ಸುದರ್ಶನ್ ಯಾದವ್ ತಿಳಿಸಿದರು ದಲಿತ ಪರ ಸಂಘಟನೆಗಳ ಎರಡು ಗುಂಪುಗಳ ನಡುವೆ ಅಂಬೇಡ್ಕರ್ ಪರ ಮತ್ತು ಅಂಬೇಡ್ಕರ್ ವಿರೋಧಿಗಳು ಘೋಷಣೆಗಳು ಮೊಳಗಿದವು ವಾದ ವಿವಾದ ವಾಗ್ವಾದ ನಡೆದು ಕೊನೆಗೆ ಒಂದು ಗುಂಪು ಬಹಿಷ್ಕಾರ ಹಾಕಿ ಹೊರ ನಡೆಯಿತು ನಂತರ ಸಭೆ ಸುಸೂತ್ರವಾಗಿ ನಡೆದು ಏಪ್ರಿಲ್ ಹದಿನಾಲ್ಕರಂದು ಅಂಬೇಡ್ಕರ್ ಜಯಂತಿಯನ್ನು ಪ್ರತಿ ವರ್ಷದಂತೆ ಅದ್ದೂರಿಯಾಗಿ ಆಚರಿಸಲು ತೀರ್ಮಾನಿಸಲಾಯಿತು ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಶ್ರೀನಿವಾಸ್ ನಾಯಕ್ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಮಹೇಶ್ ಬಾಬು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಸೇರಿದಂತೆ ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು ದಲಿತ ಸಂಘಟನೆಗಳ ಮುಖಂಡರುಗಳು ಭಾಗವಹಿಸಿದ್ದರು ஜெயவாங்களே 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 அதிகாரிகள் ஜெயவாங்களே அதிகாரிகள் ஜெயவாங்களே நம்ம அதிகாரிகள் ஜெயவாங்களே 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 அதிகாரிகளுக்கு ஜெயவாங்களே ஜெயவாங்களே அதிகாரிகளுக்கு ஜெயவாங்களே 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 ಮತ್ತೆ ನೀವ್ ಹೇಳ್ತಾರ ಅಂತ ಏನ್ ಬಟ್ಟೆ ಮುಚ್ಚಿರೋ ವಿಚಾರ ಇದು ಪುರುಬಾರಿ ಸಭೆಗೆ ಸಂಬಂಧ ಇಲ್ಲದೆ ಇರೋದ್ರಿಂದ ದಯವಿಟ್ಟು ತಾವು ಜಿಲ್ಲಾಧಿಕಾರಿಗಳಿಗೆ ಬೇಕಿದ್ರೆ ಅದನ್ನ ನಾವು ಕೂಡ ಬರ್ತೀವಿ ಒಂದು ದಿನಾಂಕ ಮಿಕ್ಸ್ ಮಾಡ್ಲಿ ಅದು ಬೇರೆ ಬೇಡಿಕೆ ಆಗುತ್ತೆ ಅಲ್ಲಿ ಬೇರೆ ವಿಚಾರ ವ್ಯಕ್ತಿ ಕೊನೆ ಹಂತದಲ್ಲಿ ನಾನು ಹೇಳುವಂಥದ್ದೇನೆಂದರೆ ಈ ಕಾರ್ಯಕ್ರಮಕ್ಕೆ ನಾವು ಎಷ್ಟೇ ಪ್ರಯತ್ನ ಮಾಡಿ ನಾವು ಇಷ್ಟೇ ನಾವು ವಿಜೃಂಭಣೆಯಿಂದ ಮಾಡಿದ್ರು ಕೂಡ ತಮ್ಮೆಲ್ಲರ ಹಾಲ್ಗಳಿಗೆಯಿಂದನೇ ಅದು ಕಂಪ್ಲೀಟ್ ಆಗುವಂಥದ್ದು ಅನುಪೂರ್ಣ ಆಗುವಂಥದ್ದು ನಾವೆಲ್ಲ ಬಂದು ಆ ಒಂದು ಕಾರ್ಯಕ್ರಮದಲ್ಲಿ ಹಾಲ್ಮೋದ್ರೆ ಮಾಡ್ತಾನೆ ಈ ಒಂದು ಹೇಳಿಕೆ ಮುಖಾಂತರ ನಾನು ನಮ್ಮ ಎಲ್ಲ ಚುನಾಯಿತ ಸದಸ್ಯರಿಗೆ ಚುನಾಯಿತ ಪ್ರತಿನಿಧಿಗಳಿಗೆ ಸಂಘ ಸಂಸ್ಥೆಯ ಹಳೆಯ ಅಧ್ಯಕ್ಷರಿಗೆ ಪದಾಧಿಕಾರಿಗಳಿಗೆ ಸೇರುವಂತೆ ಎಲ್ಲರಿಗೂ ಕೂಡ ನಮ್ಮ ತಮ್ಮ ಊರುಗಳಲ್ಲಿ ವಿಚಾರ ಉಳಿಸಿ

ಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದು ಭಕ್ತಿಪೂರ್ವಕವಾಗಿ ಬಯದಿಂದ ಅಲ್ಲ ಸೊ ಅದನ್ನ ಮನಗಾಡಬೇಕು ಮತ್ತೆ ಎಲ್ಲ ಅಧಿಕಾರಿಗಳು ಕಚೇರಿಗಳಿಗೆ ಏನೇನು ಕಚೇರಿ ಇದ್ದಾವೋ ಅದರ ಕಚೇರಿಗಳಿಗೆ ದೀಪಾಲಂಕಾರ ಮಾಡೋದಕ್ಕೆ ಸೂಚನೆ ಕೊಡ್ತೀವಿ ಮತ್ತೆ ಎಲ್ಲ ಪಂಚಾಯತಿಗಳಲ್ಲೂ ದೀಪಾಲಂಕಾರ ಮಾಡಲಿಕ್ಕೆ ಸೂಚನೆ ಕೊಡ್ತೀವಿ ಮತ್ತೆ ಅವತ್ತು ಅಂಬೇಡ್ಕರ್ ಜಯಂತಿ ದಿವಸ ಮತ್ತೆ ಬಾಬು ಶೆಟ್ಟಿ ಅವರ ಜಯಂತಿ ದಿವಸ ಕಡ್ಡಾಯವಾಗಿ ಹಾಜರಾಗಿ ಅಲ್ಲಿ ಪೂಜೆಯನ್ನು ಸಲ್ಲಿಸತಕ್ಕಂಥದ್ದು ಯಾವುದೇ ಕಾರಣಕ್ಕೂ ರಾಜ ಮಾಡ್ತೇನೆ ಅಂಬೇಡ್ಕರ್ ಅವರ ಮತ್ತು ಜಜ್ಜೀವನ್ ರಾಮ್ ಅವರ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೋಬೇಕು ಅಂತ ಹೊರಟ್ರೆ ವಿಷಯನೇ ಬೇರೆ ಕಡೆ ಡೈವರ್ಟ್ ಮಾಡುವಂತ ಕೆಲಸ ನಡೀತಾ ಇದೆ ಇದಕ್ಕೆ ಯಾರು ಅವಕಾಶ ಕೊಡಬಾರ್ದು ನಮ್ಮ ನಮ್ಮ ವಾರ್ಡ್ಗಳಲ್ಲಿ ನಮ್ಮ ನಮ್ಮ ಕಾಲೋನಿಗಳಲ್ಲಿ ನಮ್ಮ ನಮ್ಮ ಹಳ್ಳಿಗಳಲ್ಲಿ ನಾವು ಈ ಸತ್ಯಾಂಶಗಳನ್ನ ತಿಳಿಸಬೇಕಾಗುತ್ತೆ ಅವರಿಗೆ ತಿಳಿಸ್ಬೇಕಾಗುತ್ತೆ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತುಂಬಳಿ ವಿಚಾರ ಅಲ್ಲ ಹುತ್ಥಳಿ ವಿಚಾರಕ್ಕೆ ಅವ್ರಿಗೆ ತಾಲೂಕು ಆಡಳಿತಕ್ಕೆ ಮನವಿ ಕೊಡ್ಲಿ ಜಿಲ್ಲಾ ಆಡಳಿತಕ್ಕೆ ಮನವಿ ಕೊಡ್ಲಿ ಅದಕ್ಕೊಂದು ಡೇಟ್ ಫಿಕ್ಸ್ ಮಾಡ್ಕೊಂಡ್ಲಿ ಅಲ್ಲಿ ಮಾಡ್ಕೊಂಡ್ಲಿ ಅಲ್ಲಿ ವಿಚಾರ ಮಾಡಲಿಲ್ಲ ಬೆಳಗ್ಗಿನ ರಾತ್ರಿವರೆಗೂ ವಿಚಾರ ಮಾಡ್ಕೊಂಡ್ಲಿ ನಮ್ಗೆ ಏನ್ ತಕರಾರ ಇಲ್ಲ ನಾವ್ ಯಾರು ಅಂಬೇಡ್ಕರ್ ವಿರೋಧಿಗಳಲ್ಲ ನಾವೆಲ್ಲ ಅಂಬೇಡ್ಕರ್ ಅವರ ಪರವಾಗಿರ್ತಕ್ಕಂಥವ್ರೆ ಮಾಡ್ಲಿ ಅದಕ್ಕೆ ತೊಂದರೆ ಇಲ್ಲ ಆದ್ರೆ ಅಂಬೇಡ್ಕರ್ ಜಯಂತಿ ಮಾಡಬೇಕು ಅಂದಾಗ ಯಾರು ವಿರೋಧ ಮಾಡ್ತಾರೆ ಅದಕ್ಕೆ ನಮ್ಮ ವಿರೋಧ ಇತ್ತು ಅದು ಖಂಡಿತವಾಗ್ಲೂ ನಮ್ಮ ವಿರೋಧ ಇದೆ ಹಾಗಾಗಿ ದಯವಿಟ್ಟು ನೀವು ಈ ಸತ್ಯಾಂಶವನ್ನ ಹೊರಗಡೆ ನಮ್ಮ ನಮ್ಮ ಕಾಲೋನಿಗಳಲ್ಲಿ ತಿಳಿಸುವಂತ ಕೆಲಸವನ್ನ ಮಾಡೋಣ ಮತ್ತೆ ವಿಶೇಷವಾಗಿ ಡಾಕ್ಟರ್ ಬಾಬು ಜೀವನ್ ರಾವ್ ಮತ್ತು ಸಂವಿಧಾನ ಶಿಲ್ಪಿ ನಮ್ಮೆಲ್ಲರಿಗೂ ಆರಾಧ್ಯ ದೈವಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಒಂದು ಪೂರ್ವಭಾವಿ ಸಭೆಯನ್ನ ಸುಮಾರು ಇಪ್ಪತ್ತು ದಿನಗಳ ಮುಂಚಿತವಾಗಿ ಪೂರ್ವಭವಿ ಕಳಿಸಿರೋದಕ್ಕೆ ನಾವು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಎಲ್ಲ ಅಧ್ಯಕ್ಷರಾದ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ನಿಮ್ಮ ಕಾಳಜಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತೆ ಡಾಕ್ಟರ್ ಬಾಬು ಜೀವನವರ ಬಗ್ಗೆ ನಮಗಿರ್ತಕ್ಕಂಥ ಕಾಳಜಿಗೆ ಎಲ್ಲ ಅಧಿಕಾರಿ ವರ್ಗಕ್ಕೆ ಅಭಿನಂದನೆಗಳನ್ನ ತಿಳಿಸಿ ಈಗ ಏನು ಐದನೇ ತಾರೀಕು ಡಾಕ್ಟರ್ ಬಾಬು ಅವರ ಜಯಂತಿಯನ್ನ ಮತ್ತು ಹದಿನಾಲ್ಕನೇ ತಾರೀಕು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ಮಾಡಬೇಕು ಇವತ್ತು ಒಂದು ಇನ್ನು ಈಗ ಈ ಜಯಂತಿಗಳನ್ನ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಎಲ್ಲೋ ಒಂದ್ ಕಡೆ ಪ್ರತಿ ವರ್ಷ ನಮ್ಗೆ ಸರಿಯಾಗಿ ಅಂಬೇಡ್ಕರ್ ಜಯಂತಿ ಮಾಡುವಂತಹ ಸಂದರ್ಭಗಳಲ್ಲಿ ನಮ್ಗೆ ಚುನಾವಣೆಗಳು ಬರ್ತಾ ಇದ್ವು ಸುಮಾರು ವರ್ಷಗಳಿಂದ ಚಿಂತಾಮಣಿ ತಾಲೂಕಲ್ಲಾಗ್ಬೋದು ಅಥವಾ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಾಗಬಹುದು ಅಂಬೇಡ್ಕರ್ ಜಯಂತಿ ಮಾಡಲಿಕ್ಕೆ ಆಗ್ಲಿಲ್ಲ ಕರೋನಾ ಲಾಕ್ ಡೌನ್ ಇತರ ಅನೇಕ ಕಾರಣಗಳಿಂದ ಸುಮಾರು ವರ್ಷಗಳಿಂದ ಅಂಬೇಡ್ಕರ್ ಜಯಂತಿಯನ್ನ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ ಎಲ್ಲೋ ಒಂದ್ ಕಡೆ ಇರ್ತಕ್ಕಂಥ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳಿಗೆ ಮತ್ತು ಡಾಕ್ಟರ್ ಬಾಬುಜಿ ಜಿ ಜೀವನ್ ರಾಮರ ಅಭಿಮಾನಿಗಳಿಗೆ ನೋವಾಗ್ತಾ ಇತ್ತು ಏನಪ್ಪ ಜಯಂತಿಗಳನ್ನ ಸರ್ಕಾರದ ಜೊತೆಗೆ ಸೇರ್ಕೊಂಡು ನಾವು ಜೀವ ಆಗ್ತಿಲ್ವಲ್ಲ ಅಂತ ಹೇಳ ಸಂತೋಷ ಆದ್ರೆ ನಿಜವಾಗ್ಲೂ ಅಂಬೇಡ್ಕರ್ ಅನುಯಾಯಿಗಳಿಗೆ ಹೇಳಬಯಸೋದೇನು ಅಂತ ಹೇಳಿದ್ರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬಾಬು ಜಗಜೀವನ್ ರಾಮ್ ಅವರಿಗೆ ಗೌರವ ಕೊಡಬೇಕು ಅಂತ ಹೇಳಿದ್ರೆ ವಿಶೇಷವಾಗಿ ಏನ್ ಇವತ್ತು ಹದಿನಾಲ್ಕನೇ ತಾರೀಕು ಎರಡೂ ಮಹನೀಯರ ಆ ಒಂದು ಜಯಂತಿಯನ್ನ ಒಟ್ಟಿಗೆ ಆಚರಣೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ಅವರು ಘೋಷಣೆಯನ್ನ ಮಾಡಿದ್ದಾರೆ ನಮ್ಮ ಅನಸ್ಸಿಕೇನು ಅದೇ ತರ ಇತ್ತು ಏನ್ ಐದನೇ ತಾರೀಕು ಸಾಂಕೇತಿಕವಾಗಿ ತಮ್ಮ ತಮ್ಮ ಕಚೇರಿಗಳಲ್ಲಿ ನೀವು ಬಾಬು ಅವರ ಜಯಂತಿಯನ್ನ ಆಚರಣೆ ಮಾಡುವಂಥದ್ದು ಮತ್ತೆ ಹದಿನಾಲ್ಕನೇ ತಾರೀಕು ಇಬ್ರು ಮಹನೀಯರ ಒಂದು ಜಯಂತಿಯನ್ನ ಆಚರಣೆ ಮಾಡುವಂಥದ್ದು ಮತ್ತು ಪಲ್ಲಕ್ಕಿಗಳನ್ನ ಯಾವ ಡಿಪಾರ್ಟ್ಮೆಂಟ್ ಪಲ್ಲಕ್ಕಿಗಳು ಮಾಡಿಸ್ತೀರಾ ಆ ಎರಡೂ ಆ ಮಹನೀಯರ ಒಂದು ಫೋಟೋಗಳನ್ನ ಆ ಪಲ್ಲಕ್ಕಿಗಳಲ್ಲಿ ಇಟ್ಟು ಅದರ ಅದನ್ನ ಮೆರವಣಿಗೆ ಮಾಡಿಕೊಂಡು ಹೋಗುವಂಥದ್ದು ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು ನಮ್ಮ ಸಂಘಟನೆಗಳವರಾಗಬಹುದು ಅಥವಾ ಚುನಾಯಿತ ಪ್ರತಿನಿಧಿಗಳು ಸಹ ಬಂದಿದ್ದಾರೆ ಅವರು ಜವಾಬ್ದಾರಿಯನ್ನು ತಗೊಂಡು ಎಷ್ಟು ಸಾವಿರ ಜನ ಬರ್ತಾರೆ ಅವತ್ತಿನ ದಿನ ಎಷ್ಟು ಆಸನಗಳ ವ್ಯವಸ್ಥೆ ಬೇಕಾಗುತ್ತೆ ಯಾಕಂದ್ರೆ ಅಭ್ಯಾಸ ಆಗ್ಬಾರ್ದು ಇವತ್ತು ಏನೋ ಸ್ವಲ್ಪ ಚೇರ್ಗಳು ಸ್ವಲ್ಪ ಕಮ್ಮಿ ಆಯಿತು ಅನ್ನೋದು ಒಂದು ಬಂತು ಆತರ ಅಭಾಸ್ ಆಗ್ಬಾರ್ದು ಇಂಟಿಗ್ರೇಷನ್ ತಗೊಂಡು ಸಂಘ ಸಂಸ್ಥೆಗಳ ಚುನಾಯಿತ ಪ್ರತಿನಿಧಿಗಳ ಹತ್ರ ತಗೊಂಡು ಆ ಆಸನಗಳ ವ್ಯವಸ್ಥೆ ಮತ್ತೆ ಎಲ್ಲಿ ಮಾಡುವಂತದ್ದು ಅಂತೇಳಿ ಈಗಾಗಲೇ ಪಾಲಿಟೆಕ್ನಿಕ್ ಮೈದಾನ ಅಂತ ಬಹಳ ಒಳ್ಳೆ ಸೂಕ್ತವಾದ ಸ್ಥಳ ಈಗ ಇರ್ತಕ್ಕಂಥದ್ರಲ್ಲಿ ಪಾಲಿಟೆಕ್ನಿಕ್ ಮೈದಾನನೇ ಸೂಕ್ತವಾದಂತಹ ಸ್ಥಳ ಇಲ್ಲಿಂದ ಒಂದು ಪ್ರವಾಸಿ ಮಂದಿರದ ಬಳಿಯಿಂದ ಆ ರಸ್ತೆ ಇದು ಚಿಂತಾಮಣಿ ನಗರದ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಜಾಥಾ ಹೋಗಿ ಮತ್ತೆ ಅಲ್ಲಿ ಒಂದು ಸಭೆ ಸೇರಿ ಅಲ್ಲಿ ಕಾರ್ಯಕ್ರಮ ಮಾಡುವಂತದ್ದು ಇಲ್ಲಿ ಬಂದಿರತಕ್ಕಂತ ಅಂಬೇಡ್ಕರ್ ಅನುಯಾಯಿಗಳು ಬಾಬು ಜಗ್ಜೀವಂತ ಅವರ ಅನುಯಾಯಿಗಳು ಯಾರಾಗಿದ್ದೀರಾ ಇವೆಲ್ಲ ವಿಶೇಷವಾದಂತಹ ಒಂದು ಕಾಳಜಿಯನ್ನ ತಗೊಂಡು ಇದರಲ್ಲಿ ಯಾವುದೇ ತರ ಪಕ್ಷಾತೀತವಾಗಿ ಮಾಡುವಂತ ಕಾರ್ಯಕ್ರಮ ಇದು ಪಕ್ಷಾತೀತವಾಗಿ ನಡೆಯುವಂತ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಯಾರು ಮುಜುಗರಕ್ಕೆ ಒಳಪಡುವಂತದ್ದಲ್ಲ ಯಾವುದೋ ಒಂದು ವರ್ಷದ ಕಾರ್ಯಕ್ರಮ ಅಲ್ಲ ಸರ್ಕಾರಿ ಕಾರ್ಯಕ್ರಮ ಕರ್ನಾಟಕ ಸರ್ಕಾರದಿಂದ ಆಗ್ತಾ ಇರ್ತಕ್ಕಂಥದ್ದು ಅಧಿಕಾರಿಗಳ ಸಮ್ಮುಖದಲ್ಲಿ ನಾವೆಲ್ಲರೂ ಆ ನಮ್ಮ ಹಳ್ಳಿಗಳಲ್ಲಿ ನಮ್ಮ ಕೇರಿಗಳಲ್ಲಿ ನಮ್ಮ ಕಾಲೋನಿಗಳಲ್ಲಿ ಅವ್ರು ಎಲ್ಲರಿಗೂ ತಿಳಿಯುವಂತ ಕೆಲಸ ಮಾಡಬೇಕು ಇಲ್ಲಿ ವಿಷಯ ಬೇರೆ ಕಡೆ ಡೈವರ್ಟ್ ಆಗ್ತಾ ಇದೆ ತಮ್ಮ ಮೌಲ್ಯವಾದಂಥ ಸಲಹೆ ಸೂಚನೆಗಳನ್ನು ಕೊಟ್ಟಿರುವಂತಹ ಎಲ್ಲ ಹಿರಿಯರಿಗೂ ಹಾಗೂ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೂ ತಮ್ಮ ಎಲ್ಲ ಒಂದು ಸಲಹೆ ಸೂಚನೆಗಳನ್ನು ಸ್ವೀಕರಿಸ್ತಾ ಈಗಾಗಲೇ ತಾವು ಹೇಳಿಲ್ಲ ಪಾರ್ಟಿ ನೇತೃತ್ರಿ ಸಂಸ್ಥೆ ಕರ್ಣಿಯನ್ನು ಏನೋ ಒಂದು ವಿನಾಪಿ ಜಮೀನಿದೆ ಆ ಜಮೀನು ಕಾರ್ಯಕ್ರಮಕ್ಕೆ ಸೂಕ್ತ ಅಂತ ಹೇಳಿಲ್ಲ ಈ ಎರಡೂ ಒಂದು ಏನು ವೇದಿಕೆಗಳನ್ನು ನಾವು ನನ್ನನ್ನು ಕರಕೊಂಡು ಮಾನ್ಯ ಅನುರಚನಾಚೇರು ಹಾಗೂ ಪೀಠೇತರ ಶಾಸ್ತ್ರದ ತರಕಟ ಯತಿಶ್ವರ ಸರ್ ಅವರ ನಿರ್ದೇಶನ ಹಾಗೂ ಆ ಗಡಿಗಳ ಬಗ್ಗೆ ಮತ್ತು ಇಲ್ಲಿ ಸುತ್ವವಾದ ಸಲ ಅಂದರೆ ಮೊದಲನೇದಾಗಿ ಚರ್ಚೆ ಮಾಡಿ ಎರಡನೇ ಯಾ ಸುತ್ವದ ಸಲ ವಿಜೇ ಮಾಡಬಹುದು ಅದರ ಪ್ರಾಯೆ ಬಂದಿದೆ ಮೊದಲನೆಯದಾಗಿ ವೇತ್ಯಯ ಒಂದು ದವಷ್ಟೆ ವೇತ್ಯಕ್ಕೆ ಇಷ್ಟಾಚಾರದಲ್ಲಿ ಯಾರು ಯಾರು ಕವನ ಪಾಠ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ ವೇದಿಕೆ ಮೇಲಿನ ಎಲ್ಲ ಕೂಡ ಎಲ್ಲ ರಾಜಕೀಯ ಹಬ್ಬದಲ್ಲೂ ಕೂಡ ಮಾಡಬೇಕಿದೆ ನಮ್ಮ ಈ ಒಂದು ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಮಾದೇವಿ ಅವರ ಇಲಾಖೆ ವತಿಯಿಂದ ಇದನ್ನು ಮಾಡ್ತಾರೆ ಎಣ್ಣೆ ವಿಚಾರ ಆಸರಾದ ವ್ಯವಸ್ಥೆ ಈಗಾಗಲೇ ತಾವು ಹೇಳಿಲ್ಲ ತುಂಬ ಜನ ಬರ್ತಾರೆ ಅಂತ ತಾವು ಎಷ್ಟು ಜನ ಅಂತ ಹೇಳಿದ್ರೆ ನಾವು ಅಷ್ಟು ಆಸರ ಈಗಾಗಲೇ ನಾವು ಹೇಳಿದ್ರು ಈ ಒಂದು ಸ್ಥಳ ಸ್ವಲ್ಪ ಆಗಿದೆ ನಮಗೆ ಈ ಥರ ಆಗಬಾರ್ದು ದೇವರಿಗೆ ಬಗ್ಗೆ ಕಾಣಿ ವಹಿಸಿ ಅಂತ ಹೇಳಿಲ್ಲ ನಮ್ಮ ಕಾರ್ಯಸೂಚನೆ ತಗೊಂಡು ಏನು ಆಸನ ವ್ಯವಸ್ಥೆ ಹೇಳ್ತಿಲ್ಲ ಅದಕ್ಕಿಂತ ಒಂದು ನೂರು ಇನ್ನೂರು ಹೆಚ್ಚಿನ ಆಸನಗಳನ್ನು ವ್ಯವಸ್ಥೆ ಮಾಡುವಂಥ ಒಂದು ಕ್ರಮಕ್ಕೆ ಹೋಗಿ ಅದೇ ರೀತಿ ಮೆರವಣಿಗೆ ನಾವು ಪ್ರತಿ ಸಲ ನೀವು ಪ್ರವಾಸಿಮಕ್ಕೆ ಮುಂದೆ ಹೊರಡ್ತೀವಿ ಅದೇ ರೀತಿ ಮೆರವಣಿಗೆ ಇರ್ತಾರೆ ಮೂರು ಕಲಾ ತಂಡಗಳು ಇರುತ್ತೆ ಒಂದು ಬಂಡೆವಾಸಿಯಾಗಿರುತ್ತೆ ಅದೇ ರೀತಿ ಈ ಒಂದು ಏನು ಮೆರವಣಿಗೆ ಹೊರಟು ಇದು ಈ ಮೆರವಣಿಗೆಯಲ್ಲಿ ಎಲ್ಲ ತಾಲೂಕು ಮಾಡಿದ ಅಧಿಕಾರಿಗಳು ಇಲ್ಲಿ ಸೇರಿರುವಂತಹ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಚುನಾಯಿತ ಪ್ರತಿನಿಧಿಗಳು ಹಾಗೂ ಕೂಡ ಪಾಲ್ಗೊಳ್ಳಲು ಈ ಒಂದು ಮೆರವಣಿಗೆ ಮುಗಿದ ನಂತರ ಬೇಡಿಕೆ ಕಾರ್ಯಕ್ರಮ ಇರ್ತದೆ ಈ ವೇದಿಕೆ ಕಾರ್ಯಕ್ರಮದಲ್ಲಿ ಇಬ್ಬರು ಮುಖ್ಯ ಭಾಷಣಕಾರ ಡಾಕ್ಟರ್ ಬಾಬುರ ಜೀವನ ಜೀವನ ಚೈತ್ರ ಹಾಗೂ ನಡೆದು ಬರುವಂಥ ಅವರು ನಮಗೆ ಈ ಸಮಾಜಕ್ಕೆ ಕೊಟ್ಟು ಅಂಥ ಏನು ಏನು ಅನ್ನೋದನ್ನು ಅವರಿಗೆ ಸು ಸುಸ್ತಾರವಾಗಿ ಮಾತಾಡ್ತಾರೆ ಅದೇ ರೀತಿ ಇನ್ನೊಂದು ಸೋಲಾರ ಡಾಕ್ಟರ್ ಅವರ ಕೂಡ ಹುಡುಗಿ ಏನು ಅನ್ನೋದು ಗೊತ್ತಿದೆ ಆದರೂ ಕೂಡ ಇನ್ನಷ್ಟು ಅವರ ಜೀವನದ ಒಂದು ಕಷ್ಟ ಸುಖಗಳನ್ನ ಅವರು ಆ ಜೀವನದ ಕಷ್ಟಗಳನ್ನು ಏನಿತ್ತು ಅವಾಗ ಇನ್ನೊಬ್ಬರು ಮಾಡುತ್ತೆ ಇಬ್ಬರು ಭಾಷಣಕಾರರನ್ನ ಶಿಕ್ಷಣ ಇಲಾಖೆ ಏನಾದರೂ ಇಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಉತ್ತರಗಳಿಂದ ಯಾರು ಮಾಡ್ತಿಲ್ಲ ಅದನ್ನು ನಮ್ಮ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಾವು ಚೂಸ್ ಮಾಡಿ ಇಬ್ಬರಿಗೆ ಅವಕಾಶ ಇರುತ್ತೆ ಅದೇ ರೀತಿ ಸಣ್ಣ ಈಗಾಗಲೇ ಹೇಳಿದ್ರು ಏನು ಸಂಘ ಸಂಸ್ಥೆಗಳ ಹಿರಿಯ ಹೋರಾಟಗಾರರು ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿದ್ದಾರೆ ದಶಕಗಳ ಕಾಲ ಒಂದು ಸಂಘ ಸಂಸ್ಥೆಗಳನ್ನು ಕಟ್ಟಿ ಸಮಾಜಕ್ಕೋಸ್ಕರ ದುಡಿದಿದ್ದಾರೆ ಅಥವಾ ಅದರನ್ನ ಸನ್ಮಾನ ಮಾಡಬೇಕು ಅಂತ ಏನು ಭಾವಿಸಿದೆ ಇದಕ್ಕೆ ಸಂಬಂಧಪಟ್ಟಂತೆ ಹತ್ತು ಜನ ತಾವು ಎಲ್ಲರೂ ಸೇರಿ ಏನು ಒಂದು ಕೊಡ್ತೀರ ಆ ಜನನ ಹತ್ತು ಜನನ ಅಷ್ಟೇ ಅವರ ಆಚರಣೆ ಸಮಿತಿಯ ಒಂದು ಕಮಿಟಿ ಮುಂದೆ ಇಟ್ಟು ಆ ಸಮಿತಿಯಲ್ಲಿ ಹತ್ತು ಜನರನ್ನು ಆಯ್ಕೆ ಮಾಡಿ ಆ ಹತ್ತು ಜನಕ್ಕೆ ಅರ್ಥಪೂರ್ಣವಾಗಿ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇರುತ್ತೆ ಇಪ್ಪತ್ತು ಜನ ಮಕ್ಕಳು ಹತ್ತು ಎಸ್ ಎಸ್ ಎಲ್ ಸಿ ಹತ್ತು ಜನ ಪಿ ಯು ಸಿ ಇದನ್ನು ನಾವು ನಾವು ಯಶಸ್ ಎಸ್ ಮಕ್ಕಳಿಗೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಇಪ್ಪತ್ತು ಜನ ಮಕ್ಕಳು ಕೂಡ ನಾವು ಯಶಸ್ಸಿಗೆ ಮಕ್ಕಳು ಯಾರು ಈ ಒಂದು ಸಮುದಾಯಕ್ಕೆ ಸೇರಿದ್ದಾರೆ ಆ ಸಮುದಾಯಕ್ಕೆ ಸೇರಿರುವಂಥ ಮಕ್ಕಳಿಗೆ ಅವರು ನಡೆದಿರುವಂತಹ ಯಾರು ಉತ್ತಮವಾದಂತಹ ಅಂಚೆಗಳನ್ನು ಪಡೆದಿದ್ದಾರೆ ಅವರಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಒಂದು ಪ್ರೇರಣೆ ನೀಡುವ ವೈದ್ಯರಿಗೆ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಇರುತ್ತೆ ಇದಾದ ನಂತರ ರೇಖೆ ಕಾರ್ಯಕ್ರಮ ಪೂಜೆ ಅಥವಾ ಮಾಡ್ತೀವಿ ಆ ಸಮಯಕ್ಕೆ ಒಂದು ಊಟದ ವ್ಯವಸ್ಥೆಯನ್ನು ಮಾಡ್ತೀವಿ ಆಸನದ ವ್ಯವಸ್ಥೆ ಅಷ್ಟು ಆಸನದ ವ್ಯವಸ್ಥೆ ನೋಡಿಕೊಂಡು ಜನ ಎಷ್ಟು ಸೇರ್ತಾರೆ ಅಂತ ಒಂದು ಅರ್ಧ ಮಾಡಿ ಅವೆಲ್ಲರ ಜೊತೆ ಚರ್ಚೆ ಮಾಡಿ ನಾವು ಊಟದ ವ್ಯವಸ್ಥೆ ಮಾಡ್ತೀವಿ ಇಷ್ಟು ನಾನು ತಮ್ಮೆಸಿದ್ದೀನಿ ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಅರ್ಥಪೂರ್ಣವಾಗಿ ಹಾಗೂ ಏನು ನಾವು ಮಹಾನ್ ಪುರುಷರ ಬಗ್ಗೆ ಮಾತಾಡ್ತಾ ಇದೀವಿ ಈ ಒಂದು ಹೇಗೆ ಮೂಲಕ ಆ ಮಹಾನ್ ಪುರುಷರ ಸಾಧನೆಗಳಿಗೆ ಅಥವಾ ಅವರ ವ್ಯಕ್ತಿತ್ವಕ್ಕೆ ಅವರ ಕೊಡುಗೆಗೆ ಅವರ ಒಂದು ಏನು ಈ ಸಮಾಜ್ರು ಶ್ರಮಿಸಿದ್ದಾರೆ ಈಗ ಯಾವುದಕ್ಕೋಸ್ಕರ ನಾವು ಧಕ್ಕೆ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದಾನೆ ವಿಜೃಂಭಣೆಯನ್ನು ಬದಲಾಯ ಬಳಸ್ತಾ ಯಾಕೆ ಯಾಕೆಂತಂದ್ರೆ ಅವ್ರನ್ನ ನಾವು ಹೊಂದ ಸಾಧನೆಗಳನ್ನ ನಾವು ಹೊರಡಬೇಕು ಹಾಗಾಗಿ ವಿಜೃಂಭಣೆ ಸಲ ಮಾಡ್ತೀವಿ ಅಂತ ಈ ಮೂರು ಹೇಳಿಕೆಯ ಕಕ್ಷೆ ಅಂತ ಹೇಳ್ತಾ ಇದ್ದೀವಿ